ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ನಿಮಗೆ ದೇವರ ಕೋಣೆಯಲ್ಲಿ ಏನೆಲ್ಲ ಇಡಬಾರ್ದು, ಇಡಬಹುದು, ಹಾಗೆಯೇ ಯಾವ ರೀತಿ ಪೂಜೆ ಮಾಡಿದರೆ ಉತ್ತಮ ಎನ್ನುವುದರ ಬಗ್ಗೆ ಮಾಹಿತಿ ತಿಳಿಸುತ್ತೇನೆ. ನಾವು ವಾರಕ್ಕೆ ಒಮ್ಮೆಯಾದರೂ ದೇವರ ಕೋಣೆಯನ್ನು ಕ್ಲೀನ್ ಮಾಡಬೇಕು. ಅದರಲ್ಲಿ ಜೇಡರ ಬಲೆ, ಊದುಕಡ್ಡಿ, ಬೂದಿ ಇರಬಾರದು, ಸ್ವಚ್ಛವಾಗಿ ಇಡಬೇಕು. ದೇವರ ಕೋಣೆಯನ್ನು ಸ್ವಚ್ಛ ಮಾಡಲು ಶುಭ್ರವಾದ ಬಿಳಿ ಬಟ್ಟೆಯನ್ನು ಇಡಿ. ದೇವರ ಕೋಣೆಯನ್ನು ಈ ಮೂರು ದಿವಸ ಕ್ಲೀನ್ ಮಾಡಬೇಡಿ. ಮಂಗಳವಾರ, ಶುಕ್ರವಾರ ಮತ್ತು ಶನಿವಾರ. ಈ ದಿನ ಸ್ವಚ್ಛ ಮಾಡಿದರೆ ನಮಗೆ ಒಳಿತಲ್ಲ. ಈ ದಿನ ಬಿಟ್ಟು ಬೇರೆ ಯಾವ ದಿನವಾದರೂ ದೇವರ ಕೋಣೆ ಸ್ವಚ್ಛ ಮಾಡಬಹುದು. vaastu ಮತ್ತು sanatanaadharmada ಪ್ರಕಾರ ದೇವರಿಗೆ ಅರ್ಪಿಸಿದ ಹೂವನ್ನು ದಯವಿಟ್ಟು ಕಸದ ಬುಟ್ಟಿಗೆ ಹಾಕಬೇಡಿ. ಅದನ್ನು ಮನೆಯಲ್ಲಿ ಇರುವ ಹೂವಿನ ಗಿಡಗಳಿಗೆ ಹಾಕಿ. ದೇವರಿಗೆ ಅರ್ಪಿಸಿದ ಹೂವನ್ನು ಸಿಕ್ಕ ಸಿಕ್ಕಲ್ಲಿ ಬಿಸಾಡಬೇಡಿ. ದೇವರ ಅರ್ಪಣೆಗೆ ಅದು ಅವಮಾನ ಮಾಡಿದಂತೆ ಆಗುತ್ತದೆ. ದೇವರಿಗೆ ನಾವು ಭಕ್ತಿಯಿಂದ ಹೂವನ್ನು ಅರ್ಪಿಸುತ್ತೇವೆ, ಅದಕ್ಕಾಗಿ ನಾವು ಅದಕ್ಕೆ ಗೌರವವನ್ನು ಕೊಡಬೇಕು. ನಾವು ದೇವರಿಗೆ ಬಾಡಿದ ಹೂವು ಮತ್ತು ತುಂಡಾದ ಹೂಗಳನ್ನು ಇಡಬಾರದು. ಹಾಗೆಯೇ ಅರಳದ ಹೂಗಳನ್ನು ಕೂಡ ಅರ್ಪಿಸಬಾರದು. ಅದು ನಮಗೆ ಒಳಿತನ್ನು ನೀಡುವುದಿಲ್ಲ. ನಾವು ದೇವರಿಗೆ ಪ್ಲಾಸ್ಟಿಕ್ ಹೂವನ್ನು ಇಡಬಾರದು. ನಾವು ಪ್ಲಾಸ್ಟಿಕ್ ಹೂವನ್ನು ದೇವರಿಗೆ ಅರ್ಪಿಸಿದರೆ ಗ್ರಹಚಾರದಲ್ಲಿ ವ್ಯತ್ಯಾಸ ಕಾಣಬಹುದು. ನಾವು ದೇವರ ಕೋಣೆಯಲ್ಲಿ ಬೆಂಕಿ ಪೊಟ್ಟಣವನ್ನು ತಪ್ಪಿಯೂ ಇಡಬಾರದು. ಬೆಂಕಿ ಕಡ್ಡಿಯಲ್ಲಿ ನೇರವಾಗಿ ದೀಪವನ್ನು ಹಚ್ಚಬಾರದು. ಒಂದು ಬತ್ತಿಗೆ ಬೆಂಕಿ ಹಚ್ಚಿ ಅದರಿಂದ ದೀಪ ಹಚ್ಚುವುದರಿಂದ ತುಂಬ ಒಳ್ಳೆಯದು. ಹಾಗೆಯೇ ದೇವರಿಗೆ ಕುಳಿತುಕೊಂಡು ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ನಾವು ಪೂಜೆ ಮಾಡುವಾಗ ಬರೀ ನೆಲದಲ್ಲಿ ಕುಳಿತುಕೊಳ್ಳಬಾರದು. ಚಾಪೆ ಅಥವಾ ಮಣೆ ಬಳಸಿದರೆ ಉತ್ತಮ. ಶಾಸ್ತ್ರದ ಪ್ರಕಾರ ನಾವು ದೀಪ ಹಚ್ಚುವುದು ಏಕೆಂದರೆ ಅಗ್ನಿಯು ನಮ್ಮ ಹಾಗೂ ದೇವರ ನಡುವೆ ಇರುವ ಮಾಧ್ಯಮ ಇದ್ದಂತೆ. ಇದು ನಮ್ಮ ಪ್ರಾರ್ಥನೆಯನ್ನು ದೇವರಿಗೆ ಸಲ್ಲಿಸುವ ಕಾರ್ಯ ಮಾಡುತ್ತದೆ. ನಾವು ದೇವರಿಗೆ ಇಡುವ ದೀಪವನ್ನು ಹೂವು ಬಂದರೆ ನಮಗೆ ದೇವರ ಆಶೀರ್ವಾದವಿದೆ. ಅದೇ ದೀಪ ಚಟ್ಪಟ್ ಎಂದು ಶಬ್ದ ಮಾಡಿ ಉರಿದರೆ ಅದು ಮನೆಗೆ ಒಳಿತಲ್ಲ. ದೀಪ ಮೆಲ್ಲಗೆ ಉರಿದರೆ ಮನೆಗೆ ಏಳಿಗೆ ಇಲ್ಲ ಎಂದರ್ಥ. ಹಾಗೆಯೇ ನಾವು ಉರಿದ ದೀಪದ ಬತ್ತಿಯನ್ನು ಎಲ್ಲೆಂದರಲ್ಲಿ ಎಸೆಯಬಾರದು, ಕಸದ ಬುಟ್ಟಿಗೆ ಹಾಕಬಾರದು. ಹಾಗೆಯೇ ಮನುಷ್ಯರು ನಡೆದಾಡುವ ಜಾಗದಲ್ಲಿ ಕೂಡ ಹಾಕಬಾರದು. ಅದನ್ನು ಯಾರೂ ಕೂಡ ತುಳಿಯಬಾರದು. ನಾವು ಉರಿದ ದೀಪದ ಬತ್ತಿಯನ್ನು ಒಂದು ಡಬ್ಬದಲ್ಲಿ ಅಥವಾ ಕವರ್ನಲ್ಲಿ ಶೇಖರಿಸಿ ಇಡಬೇಕು.
ನಂತರ ತಿಂಗಳಿಗೆ ಒಮ್ಮೆ ಆ ಬತ್ತಿಯನ್ನು ತೆಗೆದು ಈ ರೀತಿಯಾಗಿ ಕಟ್ಟಿ ಹರಿಯುವ ನೀರಿನಲ್ಲಿ ಬಿಡಿ. ಇಲ್ಲವಾದರೆ ಮಣ್ಣಿನಲ್ಲಿ ಕೂಡ ಹೂಳಬಹುದು. ಆದರೆ ನಮ್ಮ ಗ್ರಹಚಾರ, ನಕಾರಾತ್ಮಕ ಶಕ್ತಿ ಹಾಗೂ ಮನೆಯ ದೃಷ್ಟಿಯನ್ನು ಹೋಗಲಾಡಿಸಲು ಈ ರೀತಿ ಮಾಡಿದರೆ ಉತ್ತಮ ಫಲ ಖಂಡಿತ ದೊರೆಯುತ್ತದೆ. ಅದೇನೆಂದರೆ, ಮೊದಲು ಒಂದು ತೆಂಗಿನ ಚಿಪ್ಪನ್ನು ತೆಗೆದುಕೊಂಡು ಅದಕ್ಕೆ ಕಟ್ಟಿದ ದೀಪದ ಬತ್ತಿಯನ್ನು ಹಾಕಿ, ಅದರ ಮೇಲೆ ಒಣಗಿದ ತುಳಸಿ ಕಡ್ಡಿಯನ್ನು ಹಾಕಿ ಬೆಂಕಿ ಕೊಡಿ. ನಂತರ ಅದರ ಮೇಲೆ ಲೋಬನ ಹಾಕಿ ಅದರ ಹೊಗೆಯನ್ನು ಮನೆಯೆಲ್ಲ ಹಬ್ಬಿಸಿ. ನಂತರ ಬೂದಿಯನ್ನು ಹೂವಿನ ಗಿಡಕ್ಕೆ ಹಾಕಿ. ಹೀಗೆ ಮಾಡಿದರೆ ನಮ್ಮ ಮನೆಯ ಗ್ರಹಚಾರ, ನಕಾರಾತ್ಮಕ ಶಕ್ತಿ ಹಾಗೂ ಮನೆಯ ದೃಷ್ಟಿಯೆಲ್ಲ ಹೋಗಿ ನಮಗೆ ಒಂದು ಉತ್ತಮ ಫಲಿತಾಂಶ ಸಿಗುತ್ತದೆ.